ನಿರಾಕಾರ ಗುರು ಗುರುರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸೊ ಗಾಣಗಾಪುರಕ್ಕೆ ಬಂದಿರೋ ಎಲ್ಲ ಭಕ್ತಾದಿಗಳಿಗೂ ದೇವರು ಒಳ್ಳೇದು ಮಾಡಲಿ. ಅದೇ ಥರ ಯಾರ್ಯಾರು ತಮ್ಮ ಕೆಲಸದ ಒತ್ತಡದ ಪರಿಸ್ಥಿತಿಯಲ್ಲಿ ಇರುವ ಕಾರಣವಾಗಿ ಯಾರ್ಯಾರು ಬಂದಿಲ್ವೋ ಅವ್ರಿಗೂ ಕೂಡ ಮಹಾರಾಜರು ಒಳ್ಳೇದು ಮಾಡಲಿ, ಅವರ ಇಷ್ಟಾರ್ಥಗಳನ್ನು ಮಹಾರಾಜರು ಆಶೀರ್ವದಿಸಲಿ ಅಂತ ಹೇಳ್ತಾ ಮಹಾರಾಜರ ಎಕ್ಸ್ಪೀರಿಯನ್ಸ್ನ ನಾನಿವತ್ತು ಹಂಚ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಹರ ಮುನಿದ್ರು ಗುರು ಕಾಯ್ತಾನೆ, ಗುರು ಮುನಿದ್ರೆ ಪ್ರಪಂಚದಲ್ಲಿ ಯಾವ ದೈವಿ ಶಕ್ತಿ ಕೂಡ ನಿಮ್ಮನ್ನು ಕಾಯಕ್ಕೆ ಸಾಧ್ಯ ಇಲ್ಲ. ಇದು ಸತ್ಯ ಶತಸಿದ್ಧ ಮಾತು. ಅದಕ್ಕೆ ನೀವು ನಂಬಿರ್ತಕ್ಕಂಥ ಗುರುಗಳನ್ನು ಯಾವತ್ತೂ ಕೈ ಬಿಡಬೇಡಿ, ಮನುಷ್ಯರನ್ನ ಕೈ ಬಿಡಿ, ಗುರುಗಳನ್ನು ಯಾವತ್ತೂ ಕೈ ಬಿಡಬೇಡಿ. Will be ಗಾಣಗಾಪುರದಲ್ಲಂತೂ ಅತ್ಯದ್ಭುತ ಎಕ್ಸ್ಪೀರಿಯನ್ಸು ನನಗೆ ಈ ಸಾರಿ ಆಗಿದೆ. ಎಷ್ಟು ನನಗೆ ಖುಷಿ ತಂದುಕೊಟ್ಟಿದೆ ಈ ಸಾರಿ ಒಂದು ಗಾಣಗಾಪುರದ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ, ಭಕ್ತಿ ನಮ್ಮ ಮನಸ್ಸಲ್ಲಿದ್ದರೆ, ನಾನು ಈ ಸಾರಿ ಗಾಣಗಾಪುರದಲ್ಲಿ ಕಂಡುಕೊಂಡಿದ್ದೇನು ಅಂದರೆ, ಭಕ್ತಿ ನಮ್ಮ ಮನಸ್ಸಲ್ಲಿ ಪರಿಶುದ್ಧವಾಗಿ ಇದ್ದಿದ್ದೇ ಸತ್ಯ ಆದರೆ ದತ್ತ ಮಹಾರಾಜರೇ ನಮ್ಮ ಹಿಂದೆ ಬರ್ತಾರೆ ಅನ್ನೋದಕ್ಕೆ ಜೀವಂತ ಸಾಕ್ಷಿ ನಿಮ್ಮ ಸಂತೋಷ್. ವೀಕ್ಷಕರೇ, ಗಾಣಗಾಪುರಕ್ಕೆ ಈ ಸಾರಿ ನಾನು ಒಂದು ಸುಮಾರು 3ರಿಂದ 5 ಆಸೆಗಳನ್ನು ಇಟ್ಕೊಂಡು ನಾನು ಗಾಣಗಾಪುರಕ್ಕೆ ಹೋಗಿದ್ದೆ. ಒಂದನೇ ಆಸೆ, ನಾನು ಯಾವುದೇ ಕಾರಣಕ್ಕೂ ಕೈ ಚಾಚಲ್ಲ, ಪ್ರಸಾದಕ್ಕೋಸ್ಕರ ಆಗಲಿ ಅಥವಾ ಬೇಕು ಅಂತ ನಾನು ಕೇಳಲ್ಲ, ಮಹಾರಾಜರಿಗೆ ಇಷ್ಟ ಆದರೆ ನನಗೆ ಕೊಡಲಿ ಅಂಥೇಳಿ ನಾನು ಹೋದೆ.
ನಿರಾಕಾರ ಗುರು ಗುರುರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು ವೀಕ್ಷಕರೇ. ಸೊ ಇವತ್ತಂತೂ ಅನ್ಬಿಲೀವಬಲ್ ಖುಷಿಯಲ್ಲಿದ್ದೀನಿ. ಮೊನ್ನೆ ಗಾಣಗಾಪುರಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಆ ಮಹಾರಾಜರು ಒಳ್ಳೇದು ಮಾಡಲಿ. ಯಾರು ಕೆಲಸದ ನಿಮಿತ್ತವಾಗಿ ಈ ಕಾರ್ಯಕ್ರಮಕ್ಕೆ ಬಾರದೆ ಇದ್ದವರಿಗೂ ಕೂಡ ಸ್ವಾಮಿ ಸಮರ್ಥರು ದತ್ತ ಮಹಾರಾಜರು ಒಳ್ಳೇದು ಮಾಡಲಿ. ಯಾಕಂದರೆ ಸೊ ಕಾರಣಾಂತರಗಳಿಂದ ಬರೋಕ್ಕಾಗದೇ ಇರ್ಬೋದು. ಆದರೆ ನಾನು ಇವತ್ತು ಹೇಳ ಹೊರಟ ವಿಷಯ ಭಕ್ತಿ, ಪರಿಶುದ್ಧವಾಗಿರ್ತಕ್ಕಂಥ ಭಕ್ತಿ ನಿಮ್ಮ ಜೊತೆ ಇದ್ದರೆ ಸಾಕ್ಷಾತ್ ದತ್ತ ಮಹಾರಾಜರೇ ನಿಮ್ಮ ಹಿಂದೆ ಬಂದು ನಿಲ್ತಾರೆ ಅನ್ನೋದಕ್ಕೆ ಜೀವಂತ ಸಾಕ್ಷಿ ನಿಮ್ಮ ಮುಂದೆ ಕೂತ್ಕೊಂಡಿರ್ತಕ್ಕಂಥ ಸಂತೋಷ್ ಪತಂಗೆ. ವೀಕ್ಷಕರೇ, ಹರ ಮುನಿದ್ರು ಪ್ರಪಂಚದಲ್ಲಿ ಗುರು ಕಾಯ್ತಾನೆ. ಗುರು ಮುನಿದ್ಬಿಟ್ರೆ ಪ್ರಪಂಚದಲ್ಲಿ ಯಾವ ದೈವಿ ಶಕ್ತಿ ಕೂಡ ನಿಮ್ಮನ್ನು ಕೈ ಹಿಡಿದು ಎಪ್ಸಕ್ಕಾಗೋದೇ ಇಲ್ಲ. ಅದು ನಾನು ಹೇಳಿರೋದಲ್ಲ, ಋಷಿ ಮುನಿಗಳೇ ಹೇಳ್ಕೊಂಡು ಬಂದಿರತಕ್ಕಂತಹ ಜೀವಂತ ಸಾಕ್ಷಿ. ಓಕೆ, ಸೊ ವಿಷಯಕ್ಕೆ ಬರ್ತಾ ಇದ್ದೀನಿ. ಸೊ ನಾನು, ನನ್ನ ಮಗ ಮತ್ತು ಕಿರಣ್ ಅನ್ನೋರು ನಾವು ಗಾಣಗಾಪುರಕ್ಕೆ ಹೋದ್ವಿ. ಸೊ ನನಗಿನ್ನೊಂದು ಆಸೆ ಇತ್ತು, ನಾನು ಇನ್ನೊಬ್ಬರನ್ನ ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಒಳಗಡೆ ಹೋಗಬೇಕು ಅಂಥೇಳಿ. ಬಟ್ ಅದು ಆಗಲಿಲ್ಲ. ಒಳಗಡೆ ಗರ್ಭಗುಡಿ ಮುಗಿಸ್ಕೊಂಡು ಹೊರಗಡೆ ಬಂದು ಟರ್ನ್ ಆಗುವಷ್ಟೊತ್ತಿಗೆ ಆ ಮನುಷ್ಯನ್ನ ಬೇರೊಬ್ಬರು ನೀವು ಹೊರಗಡೆ ಹೋಗ್ರಿ ಅಂತ ಕಳಿಸ್ಬಿಟ್ರು. ಅದು ದತ್ತ ಮಹಾರಾಜರ ಒಂದು ಕೃಪಾಶೀರ್ವಾದ, ಅವರ ಕೊಟ್ಟ ಭಿಕ್ಷೆ ನನಗೆ. ನನ್ನನ್ನು ಸೈಡ್ ಗೇಟಿಂದ ಬಂದು ನಾನು ಹೊರಗಡೆ ಕೂತ್ಕೊಂಡೆ. ಸೊ ಅದಕ್ಕೆ ಕಾರಣ ನನ್ನ ಆದ್ಯ ದೇವರು ಕಲ್ಲಂಬಡ್ಜಿ, ಸಾಕ್ಷಾತ್ ದತ್ತ ಮಹಾರಾಜರ ಜೊತೆ ಮಾತನಾಡುವಂಥ ಶಕ್ತಿ ಹೊಂದಿರತಕ್ಕಂಥ ಆ ಒಬ್ಬ ಗುರು ನನ್ನ ತಂದೆಗೆ ಸಮಾನ. ಅವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರ. ಅವರು ಕೊಟ್ಟ ಕೃಪಾಶೀರ್ವಾದ ನನಗೆ ಆವತ್ತಿನ ದಿನ ಅಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಸಿಕ್ತು, ಕೂತ್ಕೊಂಡೆ. ವೀಕ್ಷಕರೇ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ನಾನು ಕೂತ್ಕೊಂಡು ಅಲ್ಲಿ ಮಾಡಿರೋ ಕೆಲಸ ಅಂದರೆ ಜಪ ಮಾಡ್ತಾ ಇದ್ದೀನಿ, ನನ್ನ ಕಣ್ಣಲ್ಲಿ ನೀರು ಹೋಗ್ತಾನೆ ಇದೆ.
ಅದಕ್ಕೆ ಕನ್ನಡದಲ್ಲಿ ಆನಂದ ಬಾಷ್ಪ ಅಂತಾರೆ. ಇದು ಎಲ್ರಿಗೂ ಗೊತ್ತಾಗಲ್ಲ. ಇದು ಈ ದಾರಿಯಲ್ಲಿ ಭಕ್ತಿಯ ಮಾರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಮಾತ್ರ ಇದ್ರ ಬೆಲೆ ಗೊತ್ತಿರುತ್ತೆ. ಎಲ್ರಿಗೂ ಇದ್ರ ಬೆಲೆ ಗೊತ್ತಾಗಕ್ಕೆ ಇದು ಕಾಮಣ್ಣನ ಬೂದಿ ಅಲ್ಲ ಅಂತಾರೆ ನಮ್ಮೂರ ಕಡೆ. ಅಂದರೆ ಎಲ್ರಿಗೂ ಸಿಗಲ್ಲ ಇದು. ನಾನು ದತ್ತು ಅಂದರೆ ನನ್ನ ಮಗ ಅಲ್ಲಿ ಕೂತ್ಕೊಂಡಿದ್ವಿ. ಕೂತ್ಕೊಂಡಾಗ ಅವನಿಗೆ ನಿದ್ದೆ ಬರ್ತಾ ಇದೆ ಅಂತಂದ ಅವನು ನನ್ನ ತೊಡೆ ಮೇಲೆ ಮಲಗ್ಬಿಟ್ಟ. ನನಕ್ಕಿಂತಾನು ಯಾಕೆ ನನ್ನ ಮಗ ಪುಣ್ಯವಂತ ಅಂತಂದರೆ ಆ ಕ್ಷೇತ್ರದಲ್ಲಿ ಅವನು ಮಲಗಿದ್ದಾನೆ. ನಿರ್ಗುಣ ಪಾದುಕೆಗೂ ನನ್ನ ಮಗ ಮಲಗಿರೋ ಜಾಗಕ್ಕೂ ಜಸ್ಟ್ ಆ್ಯಂಡ್ ಜಸ್ಟ್ ಒಂದು 10 ಫೀಟ್ ಇರಬೇಕು. ಎಷ್ಟು ಆನಂದ ಪಟ್ಟೆ ಅಂದರೆ ನನಗಾಗಲಿಲ್ಲ ಇದು. ನನ್ನ ಮಗ ಆ ಸನ್ನಿಧಿಯಲ್ಲಿ ಮಲಗಿದಾಗ ನನಗೆ ಬಂದಿರೋ ಥಾಟ್ಸ್ ಏನು ಅಂತಂದರೆ, ದತ್ತು ಇಲ್ಲಿ ಮಲಗಿಲ್ಲ, ಅವನು ನನ್ನ ತೊಡೆ ಮೇಲೆ ಮಲಗಿಲ್ಲ, ಆ ಭಗವಂತ ದತ್ತ ಮಹಾರಾಜರ ತೊಡೆ ಮೇಲೆ ಮಲಗಿದಾನೆ ಅನ್ನೋ ಥಾಟ್ಸ್. ಬಟ್ ಏನು ಇಮ್ಯಾಜಿನೇಷನ್ ಅಂತೀರ ನೋಡಿ ಇದಕ್ಕೆ. ಇದಕ್ಕೆ ಏನು ಬೆಲೆ ಕಟ್ಬೋದು ನೀವು ಅಂತ. ಇಡೀ ಬ್ರಹ್ಮಾಂಡಕ್ಕೆ ನಾಯಕತ್ವ ಹೊಂದಿರತಕ್ಕಂಥ ದತ್ತ ಮಹಾರಾಜರ ತೊಡೆ ಮೇಲೆ ಮಲಗಿರ್ತಕ್ಕಂಥ ಒಂದು ಫೀಲಿಂಗು ನನ್ನ ಮನಸ್ಸಲ್ಲಿ ಬರ್ತಾ ಇದೆ, ನನ್ನ ಮಗ ಮಲಗಿದ್ದಾನೆ ಅನ್ನೋ ಒಂದು ಫೀಲಿಂಗ್. ಆ ಒಂದು ಖುಷಿಯಿಂದ ಕಣ್ಣಲ್ಲಿ ನೀರು ಹೋಗ್ತಾ ಇದೆ ನನಗೆ. ಎಷ್ಟು ಪುಣ್ಯ ಅಲ್ವಾ ಇದು. ಅದು ಅವನಿಗೇನಾಗೋಯ್ತು ಅಂತಂದರೆ, ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಅವನು ಇವತ್ತಿಗೂ, ನಾನು ನನ್ನ ಮಗನ ದೊಡ್ಡಸ್ತಿಕೆ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡಲ್ಲ, ಅವನು ಗಾಣಗಾಪುರಕ್ಕೆ ಎಂಟ್ರಿ ಆದ ತಕ್ಷಣ ಫಸ್ಟು ಶರ್ಟ್ ಬಿಚ್ಚಿ ಉರುಳು ಸೇವೆ ಮಾಡಿಬಿಡ್ತಾನೆ. ನಾನು ಅದನ್ನೇ ಕಲಿಸಿರೋದು ಅವನಿಗೆ. ನಾನು ಕಲಿಸಿರೋದೇನಂತಂದರೆ, ಗಾಣಗಾಪುರ ನಿರ್ಗುಣ ಪಾದಕ್ಕೆ ಹೋದ ತಕ್ಷಣ ಶರ್ಟ್ ಬಿಚ್ಚಿ ಹಾಕ್ಬಿಟ್ಟು ಫಸ್ಟು ಪೂರ್ತಿ ಒಂದು ರೌಂಡು ಉರುಳು ಸೇವೆ ಮಾಡ್ತಾನೆ. ಆ ಉರುಳು ಸೇವೆ ಮಾಡಿರ್ತಕ್ಕಂಥ ಸುಸ್ತಿನಿಂದ ಅವನಿಗೆ ನಿದ್ದೆ ಬಂದ್ಬಿಡ್ತು. ನಾನು ಏನು ಅಂದ್ಕೊಂಡೆ ಅಂದರೆ, ಆ ಭಗವಂತ ನನ್ನ ಮಗ ದಣದು ಹೋಗಿದ್ದಾನೆ ಅಂತೇಳಿ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದಾರಲ್ವ. ವಾಟ್ಸಪ್ ಏನು ಹೇಳ್ಬೋದು ವೀಕ್ಷಕರೇ, ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ. ಸೊ ಇಷ್ಟ ಆಗತ್ತೆ. ಅಲ್ಲಿ ಮಲಗಿರ್ತಾನೆ. ಎಲ್ಲ ಪೂಜೆ ಮುಗಿಸ್ಕೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೊರಗಡೆ ಬರ್ತಾರೆ. ಫಸ್ಟ್ ಒಬ್ಬರು ಏಜ್ ಆಗಿರೋ ಅಂತ ಒಬ್ಬರು ಬಂದರು, ತಗೊಳಪ್ಪ ಅಂತ ಹೇಳಿ ನಾನು ತೊಡೆ ಮೇಲೆ ಅವನನ್ನು ಮಲಗಿಸ್ಕೊಂಡಿರೋದು ನೋಡಿದ್ರು ಅವರು. ಅದನ್ನು ಏನು ಮಾಡಿದ್ರು ಅವರು, ದತ್ತ ಮಹಾರಾಜರ ಶಿವಲಿಂಗಕ್ಕೆ ಅಭಿಷೇಕ ಆಗಿರ್ತಕ್ಕಂಥ ಅಭಿಷೇಕ ಕೊಟ್ಟರು. ವೀಕ್ಷಕರೇ, ನೀವು ನಂಬಲ್ಲ, ಆ ಅಭಿಷೇಕದಲ್ಲಿರ್ತಕ್ಕಂಥ ಆ ಸುಗಂಧ ಪರಿಮಳ, ಹಬ್ಬ ಭಗವಂತ ಕೈ ಎತ್ತಿ ಮುಗಿಬೇಕು ದತ್ತ ಮಹಾರಾಜರಿಗೆ. ಆ ಒಂದು ಸುಗಂಧ ಪರಿಮಳ ನಿಮಗೆ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾಗಿರ್ತ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಅದನ್ನು ಕುಡ್ದಿರೋದು ಅಷ್ಟೇ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಸೊ ಇದಾದಮೇಲೆ ದತ್ತ ಮಹಾರಾಜರ ನಿರ್ಗುಣ ಪಾದುಕೆಗೆ ಲೇಪನ ಆಗಿರ್ತಕ್ಕಂಥ ಗಂಧ. ಅವ್ರು ಹೋಗ್ತಾಯಿದ್ರು, ಗಂಧದ ಜೊತೆ ತುಳಸಿ ಎಲೆಯನ್ನು ಕೊಟ್ಟರು. ಇದು ಫಸ್ಟು ತುಳಸಿ ಎಲೆ ಕೊಟ್ಟರು. ಅದಾದಮೇಲೆ ನಿಮ್ಮ ಮಗನಿಗೊಂಚೂರು ಕೊಡಿ, ನೀವೊಂಚೂರು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಆ ಗಂಧನ ನನ್ನ ಕೈಯಲ್ಲಿ ಕೊಟ್ಟರು. ನಾನು ನನ್ನ ಮಗನಿಗೆ ಕೂಡ ಅದನ್ನು ಬಾಯಲ್ಲಿ ಹಾಕಿದೆ. ಅದಾದಮೇಲೆ ಅವನು ಮಲಗಿದ್ರು ಕೂಡ ಅಭಿಷೇಕ ಹಾಕಿದೆ. ಇಷ್ಟೆಲ್ಲ ಆದಮೇಲೆ ಕಲ್ಲಂಬಡ್ಜಿಯವರ ತಮ್ಮ ಅತ್ರಿ ಭಟ್ಜಿ ಅವರು ದೇವಸ್ಥಾನದ ಒಳಗಡೆಯಿಂದ ಹೊರಗಡೆ ಬರುವಾಗ ನಾನು ನೋಡ್ತಾರೆ. ನೋಡಿ ಅವ್ರ ಬಾಯಿಂದ ಹೇಳ್ತಾರೆ ಅವರು, ಏ ಸಂತೋಷ್, ನೀವು ಯಾವಾಗ ಬಂದ್ರಿ ಅಂತ ಹೇಳಿ. ಇಷ್ಟಾಗತ್ತೆ. ಅದಾದಮೇಲೆ ನಾನು ಅವ್ರಿಗೆ ಕೇಳ್ತೀನಿ, ಬಾಬಾ ಒಂಚೂರು ತೀರ್ಥ ಬೇಕು ಅಂತೇಳಿ. ಅವ್ರು ನೋಡಿ ನನಗೆ ಬೇಕಾಗಿರೋದು 3 ವಸ್ತುಗಳಲ್ಲಿ 2 ವಸ್ತು ಸಿಕ್ಕಾಗಿತ್ತು, ಮೂರನೇ ವಸ್ತು ತೀರ್ಥ ಬೇಕಾಗಿತ್ತು. ಅವರೇ ಅವ್ರಿಗೆ ಒಂದು ಬಾಟಲ್ ಪೂರ್ತಿ ತುಂಬಿ ನೀವು ತೀರ್ಥ ಕೊಡಬೇಕು, ಯಾಕಂದರೆ ದತ್ತ ಮಹಾರಾಜರ ಪರಮ ಭಕ್ತರು ಅವರು ಅಂಥೇಳಿ ಆ ಒಂದು ಪೂರ್ತಿ ಒಂದು ಬಾಟಲ್ ತೀರ್ಥ ಅದನ್ನು ಕೊಡಿಸ್ತಾರೆ. ಇಷ್ಟಾಗತ್ತೆ. ಇಷ್ಟ ಆದಮೇಲೆ ಮುಂದೆ ಒಂದು ಅತ್ಯದ್ಭುತ ಸತ್ಯ ಗೊತ್ತಾಗತ್ತೆ ವೀಕ್ಷಕರೇ. ಆ ಸತ್ಯ ಕೇಳಿ ಒಂದು ಸಡನ್ನಾಗಿ ಶಾಕ್ ಆಗೋಯ್ತು. ಆ ಸತ್ಯ ಏನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.